ಲೋ ರಾಕೇಶ, ಯಾವುದೇ ಕಾರಣಕ್ಕೂ ಹೇಳಕ್ ಹೋಗ್ಬೇಡ ನಿಮ್ಮ ಅಕ್ಕಂಗ ಹುಡುಗ ಅವನಿ ಅಂತೇಳಿ. ಹಾ, ಯಾರೊಂದಿಗೂ ಬಾಯಿ ಬಿಡಕ್ ಹೋಗ್ಬೇಡ. ಸದ್ಯಕ್ಕ ಮದ್ವೆ ಮಾಡೋವರೆಗೂ ಯಾರ ಜೊತೆಗೂ ಹೇಳ್ಬೇಡ, ಸರಿಯೇನಾ?
ಏ ಬಿಡು ಮಾಮ, ಯಾರು ಹೇಳ್ತಾರ? ಹ್ಞೂ ಸಾವ್ಕಾರ ಮಾಮ, ನೀನೇ ನಿಂಗಂತಿ. ನಮ್ಮ ಅಕ್ಕನ ಜೀವನ ಚೆನ್ನಾಗಾಗುತ್ತೆ ಅಂದ್ರೆ ನಾನು ಖುಷಿಯಾಗಿರಕ್ಕಿಲ್ಲೇನ? ಇವಾಗ ನೋಡಿದ್ರೆ ಇಲ್ಲಿದ್ರ ರಾಜನ್ ನೋಡಿ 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 ಕೊರು ಬಿಡ್ತಾಳ. ಹ್ಞೂ, ಅವನು ಆಗ್ಲಿ ಬಿಕ್ಳಿಸ್ತಾವನಂತೆ. ಅವೆಲ್ಲ ಗೊತ್ತಾದ್ರೆ ಸುಮ್ಕಿರ್ತಾಳೇನ? ಸುಮ್ಕ ಊರಾಗ ಕಳ್ಸು. ಹ್ಞೂ, ಹೆಂಗೆ ನೀನು ಹೇಳೋದು ಕರೆ ಐತಿ. ಸಾವ್ಕಾರ ಮನೆಯಲ್ಲಿದ್ರ ಬೇಸ್ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬೇಗ ಮದುವೆ ಆಗ್ಬಿಡ್ತಾಳೆ. ನಾವು ಮಾಡ್ಕೊಡ್ತೀವಿ, ಒಪ್ಸು.
ಅಲ್ಲ ಕಣಪ್ಪ, ನಿಮ್ಮ ಅಕ್ಕ ಹೋದ್ಲು ಒಳಕ ಕರ್ಕೊಂಬತ್ತೀನಿ ಅಂತೇಳಿ ಅವನ್ನ ಇನ್ನ ಕರ್ಕೊಂಬಂದಿಲ್ಲಲ್ಲ, ಏನ್ ಮಾಡ್ತಾಳ ಅವ್ವ? ಒಳಗೇನ್ ಮಾಡ್ತಿದ್ಲು?
ಏ ಮಾಮ, ಇನ್ನೇನು ಮಾಡ್ತಾಳ? ರೊಟ್ಟಿ ಪಟ್ಟಿ ಬಡಿತಿರ್ತಾಳ, ಇಲ್ಲ ಪಾತ್ರೆ ಮೊಸರು ಸಾಮಾನು ಒಳಗಾವಲ್ಲ. ಈಗ ಅಡುಗೆ ಮನೆಯ ಒಳಗೆ ಎಲ್ಲೋ ಬಂಡೆ ಗಿಂಡೆ ತಿಕ್ತಾ ಇದ್ದಾಳೆ ಏನೋ, ಬತ್ತಳಿರು.
ಆದ್ರೂ ಏ ಶ್ರೀಧರ, ಒಂದ್ ಮಾತು ಹೇಳ್ತೀನಿ ಕೇಳ್ಕೊಲ್ಲ ಮಚ್ಚಿ. ಅದು ನಮ್ಮ ಮನೆ ಹೆಣ್ಮಗಳು. ಹ್ಞೂ, ನಮ್ಮ ಮನ್ಯಾಗ ಭಾಳ ನೊಂದು ಬಿಟ್ಟವಳೆ. ಆ ಹೆಣ್ಮಗಿಗ ಒಂದಿನ ಏನು ನಾವು ಕೊಡಕ್ಕಿಲ್ಲ ಅಂದ್ರೆ ಕರ್ಕೊಂಡ್ ಹೋಗಪ್ಪ. ನಾವು ಗೀವ್ ಕೊಡ್ತೀನಿ ಅಂದ್ರೆ ಕರ್ಕೊಂಡ್ ಹೋಗ್ಬೇಡ ಕಣಪ್ಪೋ, ಇಲ್ಲೇ ಭಾಳ ನೋವು ಪಟ್ಬಿಟ್ಟೈತಿ. ಎಲ್ಲಾರು ಒಂದ್ ಕಡೆ ಓದಿಸಿ ಬೇರೆ ಕಡೆ ಮದುವೆ ಮಾಡ್ತೀನಿ ನಾನು.
ಲೋ ಮಚ, ಈ ವಿಚಾರಕ್ಕೆಲ್ಲ ಅಳ್ತಾರೇನಿಲ್ಲ, ಸುಮ್ಕಿರಲ್ಲ. ಹ್ಞೂ, ನನಗೂ ಆ ಮನೆ ಹೆಣ್ಮಕ್ಳು ಹೆಂಗೆ ನೋವು ಪಟ್ಟೈತಿ ಏನು ಅಂತ ಗೊತ್ತು. ನನ್ನ ಮಗನೂ ಅಷ್ಟೇ ನೋವು ತಿಂದವನ, ಭಾರಿ ಒಳ್ಳೆ ಆತ. ಅವ್ರ ಅವನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋಣ, ಅವ್ರ ಎತ್ತಿ ನೋಡ್ಕೊಳಕ್ಕಿಲ್ಲ ಏನ? ಭಾರಿ ಒಳ್ಳೆಯವನಿ. ಆದ್ರೆ ಏನಂದ್ರೆ ಒಂಚೂರು ಸಿಡುಕ್ ಮುಡುಕ್ ಅನ್ನೋದು ಬಿಟ್ರ ಭಾಳ ಒಳ್ಳೆ ಆತ. ಹಾಂ, ಇವತ್ತೆಲ್ಲ ನಾಳೆ ಮದುವೆ ಆಗೇ ಆಯ್ತದ ಅನ್ನೋ ನಂಬಿಕೆ ಐತಿ. ಹಾಂ, ಆ ಶಾಂತಿ ಅಮ್ಮ ನೋಡಿದ್ರೆ ಪಕ್ಕ ಆಗೇ ಆಯ್ತು ಅನ್ಬಿಡು.
ಆದ್ರೂ ಹೆಣ್ಮಗಿನ್ ನೋಡಿದ್ರೆ ಅಳ ಬರುತ್ತೆ ಕಣ್ಲೋ. ಹ್ಞೂ, ನಾನು ಎಲ್ಲಿ ಹತ್ತು ಬಿಡ್ತೀನೋ ಅಂದ್ಬಿಟ್ಟು ಭಾಳ ನನ್ನ ಜೊತೆಗೆ ನಕ್ ನಕ್ಕಂತಾನೆ ಇರುತ್ತೆ ನನ್ನ ಮುಂದೆ. ಆದ್ರ ಅದ್ರ ಒಳಗಿನ ನೋವು ಅದ ತಿನ್ನುತ್ತೆ ಕಲೋ. ಹ್ಞೂ, ನನ್ನ ಮನ್ಯಾಗ ಅವಮಾನ ಪಟ್ಟಿರೋದು ಮಾಡಿರೋದು ಎಲ್ಲ ನೆನ್ಸ್ಕೊಂಬಿಟ್ರ ಆ ಹೆಣ್ಮಗಿನ ನೋಡಿದ್ರ ಅಯ್ಯ ಅನ್ನುತ್ತೆ. ನಾನು ಅದಕ್ಕೆ ದೂರ ಇದ್ಬಿಟ್ಟಿನಿ. ನನ್ನ ಹೆಣ್ಮಗಿನ ಚೆನ್ನಾಗಿ ನೋಡ್ಕೊಂಬೇಕು, ಒಂದು ಮದುವೆ ಮಾಡ್ಬೇಕು ಅಂತೇಳಿ. ನಮ್ಮ ಶಾಂತಿ ಅಮ್ಮ ಮದುವೆ ಮಾಡೋವರೆಗೂ ನನ್ಗೆ ಮುಕ್ತಿ ಇಲ್ಲ ಕಲೋ. ನಂಗೆ ಸಾವು ಬರ್ದೇ ಇದ್ರೆ ಸಾಕಪ್ಪ ಅಲ್ಲಿವರೆಗೂ.
ಅಯ್ಯೋ ಸಾವ್ಕಾರ್ ಮಾಮ, ಶಾಂತಿ ಅಕ್ಕ ತುಂಬಾ ಒಳ್ಳೆಯವಳು, ಸುಮ್ಕಿರು. ಒಳ್ಳೆ ಮದುವೆ ಆಗೇ ಆಗುತ್ತೆ. ಶಾಂತಿ ಅಕ್ಕ ತುಂಬಾ ಒಳ್ಳೆಯವಳು. ನನ್ನಾದ್ರೂ ಚೆನ್ನಾಗಿ ಮಾತಾಡ್ಸೋಳು ಬೆಕ್ಕೊಂದಾಣಿ ಅಂತೇಳಿ. ನಾನ್ ಬೆಕ್ಕಾಗಿದಾಗ್ಲೂ ಅಷ್ಟೇ, ಇವಳ ತರ ಇವಳ ಆತ್ಮ ನನ್ನಲ್ಲಿದ್ದಾಗಲೂ ನನ್ಗೆಲ್ಲ ನೆನಪು ಇರ್ತಿರುತ್ತೆ. ಹ್ಞೂ, ನಾನ್ ಬೆಕ್ಕಾಗೇ ಇದ್ದೆ, ಅರ್ಧಂಬರ್ಧ ನೆನಪೈತೆ ನನ್ಗೆ. ಹ್ಞೂ, ಯಾವ್ದು ಯೋಚನೆ ಮಾಡ್ಬೇಡಿ, ಸುಮ್ಕಿರಿ.
ಅಲ್ಲ ಅಲ್ಲ ಅಲ್ಲ, ನಮ್ ಬೆಕ್ಕೊಂಡ್ ರಾಣಿನೂ ಅಂತ ಐತಲ್ಲಪ್ಪೋ. ಹಾ, ಈಗ ಕಾವ್ಯ ಅಂತಿದ್ಮೋ, ಇವಾಗ ಕಾವ್ಯ ಇಲ್ಲಿ ಹುಡುಗಿ ನಿಂತೈತಿ, ಬೆಕ್ಕೊಂಡ್ ರಾಣಿ. ಹಾ, ನಮ್ ಬೆಕ್ಕೊಂಡ್ ರಾಣಿನೂ ಅಂತೈತಿ. ನಮ್ ಶಾಂತಿ ಅಮ್ಮ ಭಾಳ ಒಳ್ಳೆಯವಳು ಅಂತೇಳಿ. ಅಯ್ಯೋ, ಎಲ್ಲಾರ್ಗೂ ಜೀವ ಕಣಪ್ಪೋ ಆ ಹೆಣ್ಣಂದ್ರೆ. ಹ್ಞೂ, ಭಾರಿ ಒಳ್ಳೆ ಹುಡುಗಿ. ಅದೊಂದಕ್ಕ ನೆಮ್ಮದಿ ಸಿಕ್ಬಿಟ್ರೆ ಸಾಕು.
ಅಬ್ಬಬ್ಬ, ಬೆಕ್ಕು ಮಾತಾಡ್ತಾ ಇದ್ಲತ್ತಲ್ಲ ಈ ಊರಾಗ, ನಾನು ಕಂಡ ಇದ್ದಿಲ್ಲ ಬಿಡು. ಈ ಬೆಕ್ಕೇನ ಹಿಂಗೆ ಮಾತಾಡುತ್ತಾ? ಭಾಳ ಚೆನ್ನಾಗೈತಿ. ನಮ್ಮ ಧರ್ಮಸಾಗರಕ್ಕೆ ಬಂದ್ಬಿಡು. ಹ್ಞೂ, ನೋಡ್ಕೊಂತೀನಿ ನಿನ್ನ. ಬೆಕ್ಕು ಬೆಕ್ಕು ರಾಣಿ, ಬಂದ್ಬಿಡು ನಮ್ಮ ಊರಕ್ಕ. ಮಾತಾಡಬೇಕು ಅಂತ ಎಲ್ಲರಿಗೂ ಫೋನಲ್ಲಿ ಫೋಟೋ ತೆಗ್ದಾಕ್ತೀನಿ.
ಹ್ಞೂ, ಅದ್ಯಾಕ್ ಬಂದ್ಬಿಡು, ಫೋನಾಗೆಲ್ಲ ಫೋಟೋ ತೆಗೆದು ಹಾಕ್ಬಿಡುವೆ. ಬಂದು ಎಲ್ಲಾರು ಒಂದೊಂದ್ ದಿನ ಎತ್ಕೊಂಡ್ ಎತ್ಕೊಂಡು ದೂರ ದೂರ ಕರ್ಕೊಂಡು ಹೋಗ್ಬಿಡ್ಲಿ ನಾನು ಮ್ಯೂಸಿಯಂ ಅದು ಇದು ಅಂತ ಬಿಟ್ಬಿಡ್ಲಿ. ಓಹೋ, ನಾನ್ ಕಲ್ಸುಕೆ ನಿಂತಿದ್ಯಲ್ಲ. ಹ್ಮ್, ಈ ಬೆಕ್ಕು ಮಾತಾಡುತ್ತೆ ಅಂದ್ಬಿಟ್ಟು ಫೋನಾಗೆಲ್ಲ ತೋರ್ಸ್ಬಿಡೋದು. ಸೆಲ್ಫಿ ಕೊಡು, ಅದ್ ಕೊಡು, ಇದ್ ಕೊಡು ಅಂತಂದು ಎಲ್ಲಾರು ಬಂದ್ಬಿಟ್ರೆ.
ಬೇಡಪ್ಪ ಬೇಡ, ನೀನ್ ಯಾವ ಫೋನಾಗೂ ತೋರಿಸ್ಬೇಡ, ಯಾವ ಫೋಟೋದಾಗೂ ತೋರಿಸ್ಬೇಡ. ನಾನು ಗೊತ್ತಿರೋ ಜೊತೆ ಮಾತ್ರ ಮಾತಾಡೋದು, ಇಲ್ಲ ಅಂದ್ರೆ ನಾನು ಮಾತಾಡಕ್ಕಿಲ್ಲ ಗೊತ್ತಾ?
ಮಾಮವಿ ಅಕ್ಕ ಬತ್ತಾವಳೆ, ಕಣ್ಣಲ್ಲಿ ನೀರು ಒರ್ಸ್ಕ. ಹ್ಞೂ ಬತ್ತಾವಳೆ ಬತ್ತಾವಳೆ, ಬಂದ್ಲು ಬಂದ್ಲು, ಆಮ್ಯಾಗ ಅಳ್ತಾಳೆ ಅವಳುವೆ.
ಓ ಸಾವುಕಾರನ ಯಾಕೋ ಕೂಗ್ ಕಳ್ಸಿದ್ರಂತೆ, ಶಾಂತಿ ಅಮ್ಮ ಬಂದಂಗ ಅಂತಿತ್ತು. ಅದೇನೋ ಅವ್ರ ಊರಕ್ ಹೋಗ್ಬೇಕಂತ ಹೇಳ್ತಾಳೆ ಅಂತೇಳಿ, ಯಾಕ ಏನಾಯ್ತಣ್ಣ?
ಅದು ಏನಿಲ್ಲ ಕಣಮ್ಮಣಿ, ಶಾಂತಿ ಅಮ್ಮನ ಇವ್ರ ಊರಾಗ ಕಳ್ಸುಮ ಅಂತೇಳಿ. ಹ್ಞೂ, ಇಲ್ಲೇ ಪಕ್ಕದಾಗ ಧರ್ಮಸಾಗರ, ಅಲ್ಲಿ ಕಳ್ಸುಮ ಅಂತೇಳಿ.
ಆಕಿನೂ ಬಂದ್ ಅದೇ ಅಂದ್ಲು, ಹೋಗ್ತೀನಿ ಕಣವ ಅಂತೇಳಿ. ಆದ್ರೆ ಅವ್ರ ಅಪ್ಪನ್ ಕೇಳ್ದಂಗೆ ಹೆಂಗಮ್ಮಮ್ಮ ಕಳ್ಸೋದು? ನೀನೇ ಅರ್ಥ ಮಾಡ್ಕಣ, ಹೆಂಗ್ ಕಳ್ಸೋದು? ಹಾ, ಈಗ ಕಳ್ಸಿದ್ರೆ ಹೆಂಗಿರುತ್ತೆ ಹೇಳು?
ಏ ಅಲ್ಲ ಕಣಮ್ಮಣಿ, ಅವ್ರ ಅಪ್ಪಂಗ ನಾನು ಹೇಳ್ಕಂತೀನಿ ಬಿಡು. ನಾನು ಹೇಳದ್ ಮಾತು ಯಾವತ್ತು ಇಲ್ಲ ಅನ್ನಕ್ಕಿಲ್ಲ. ಸಾವ್ಕಾರ ಮಾಮ ಹೇಳನಂದ್ರ ಒಂದ್ ಅರ್ಥ ಇರುತ್ತ ಅಂತ ತಿಳ್ಕೊಂತಾರ. ಹ್ಞೂ, ನೀನ್ ಯಾಕೆ ತಲೆ ಕೆಡ್ಸ್ಕಂತಿ? ಹೋಗ್ ಬರ್ಲಿ ಬಿಡು. ಅವನುವೆ ಸಾವ್ಕಾರ್ ಶ್ರೀಧರ ಅನ್ಬಿಟ್ಟು, ಹ್ಞೂ, ಧರ್ಮಸಾಗರದಾಗ ಒಳ್ಳೆ ಆತ, ಭಾರಿ ಒಳ್ಳೆಯವನು ಪಾಪ. ಅವನ ಹೆಂಡ್ತಿಗ ಒಂಚೂರು ಏನೋ ಆರಾಮಿಲ್ಲಂತೆ, ಎದ್ದು ಓಡಾಡೋಲ್ಲಂತೆ. ಒಂಚೂರು ನಾನು ನಿಮ್ಮ ಮಗನ್ಗೂ ಹಿಂಗ ಆಗ್ಬಿಟ್ಟಿತ್ತಲ್ಲ, ಅವನ್ನೆಲ್ಲ ತಂಬಿಟ್ಟಾಗ್ಬಿಟ್ಟಿದ್ದ, ಮತ್ತೆ ಬಿಕ್ಲುಕೆ ಇತ್ತು. ಹಂಗ ನಿನ್ ಸೊಸೆನೇ ಇದು ಮಾಡಿದ್ರು ಅಂತ ಮಾತಾಡ್ತಿರು ಕಲ, ಕರ್ಕೊಂಡೋಲ ಕರ್ಕೊಂಬಲ್ಲ ನಿನ್ ಸೊಸಿಯ ಅಂತ ಅಂತಿದ್ದ. ಅದಕ್ಕ ಬಂದೀನಿ ಕಣವ, ಬಂದವ್ರವ್ರು. ಅವನ್ ಮಾತ್ ನೀನು ಹೇಳವ, ಕಳಿಸ್ತೀನಿ ಅಂತೇಳಿ.
ಅಯ್ಯೋ ನಿನ್ ಸೊಸೆನೆ ಹೋಗ್ತೀನಿ, ಅವರ ಕಷ್ಟ ಎಲ್ಲ ಕೇಳಿ ಕೈ ಕಾಲ್ಗೆಲ್ಲ ಬೀಳ್ತೀನಿ ಅಂದ್ರಂತಲ್ಲ, ಅದಕ್ಕೆ ನಾನು ಹೋಗ್ತೀನಿ ಕಣಮ್ಮ ಅಂತಿದ್ಲು ನಿನ್ ಸೊಸೆನೂ. ಹೋಗ್ ಬರ್ಲಿ ತಕೊಳ್ರಿ, ಇನ್ನೇನ್ ಮಾಡಕ್ಕಾಗ್ತವ? ಒಳ್ಳೇದ್ ಕೈ ಯಾವತ್ತೂ ಬೇಡ ಅಂತೇಳಿ ಅಡ್ಗವಲ್ಲ ಹಾಕ್ಬಾರ್ದು. ಭಗವಂತ ನನ್ನ ಮಗಳು ಎಲ್ಲಾರು ಒಳ್ಳೇದ್ ಮಾಡಿದ್ರ ನನ್ನ ಮಗಳಿಗೂ ಒಂದ್ ಕಡೆ ಒಳ್ಳೇದು ಹಾಗೆ ಆಗುತ್ತಾ, ಅದೊಂದ್ ಧೈರ್ಯ ನನ್ಗೆ ಐತಿ. ಶಾಂತಿ ನಮ್ಮನ್ನೆಲ್ಲ ಬಿಟ್ಟು ಐತಿ, ನಂಗೆ ಬೇಜಾರಾಗುತ್ತೆ. ನಾನು ಅವಾಗವಾಗ ಜಿಕ್ಕ ಜಿಕ್ಕ ನಿಮ್ಮ ಮಟ್ಟಿ ತಕ್ ಬರ್ತೀನಿ ಸರಿಯಾ? ನನ್ನನ್ ಮಾತಾಡ್ಸು ಬೆಕ್ಕುನ್ ರಾಣಿ ಅಂತೇಳಿ. ಅಲ್ಲಲ್ಲೇ ಬೆಕ್ಕುನ್ ರಾಣಿಯ ಕಾವ್ಯ ಆದ್ಮ್ಯಾಗೂ ಹಾಕಿ ನೀನು ಮಾತಾಡೋದು ಬಿಟ್ಟಿಲ್ಲೇನ? ಬತ್ತಾಳ್ ತಕ ಬತ್ತಾಳ, ವಾರಕ್ಕೊಂದ್ಕಿತ ಬಂದ್ ಮಾತಾಡ್ಸ್ಕೊಂಡ್ ಹೋಯ್ತಾಳ ನಿಮ್ನೆಲ್ಲ. ಯಾಕ್ ತಲೆ ಕೆಡ್ಸ್ಕಂತಿ? ಆದ್ರೆ ವಾರಕ್ಕೊಂತ ಕಿತ್ತ ಕಳ್ಸ್ಬಿಡ್ರಪ್ಪ ನಮ್ಮ ಅಟ್ಟಿ ಯಾಕ. ಬಂದ್ ಒಂದ್ ಅರ್ಧ ತಾಸಿದ್ದು ಬತ್ತಾಳ, ಇಲ್ಲೇ ಪಕ್ಕದೂರಲ್ಲ, ಬಾಳನು ಏನಿಲ್ಲ, 3-3 ಕಿಲೋಮೀಟ್ರು ಬಂದು ಬತ್ತಾಳ, ಕಳ್ಸ್ರಿ. ಬಾರೆ ಬೆಕ್ಕುನ್ ರಾಣಿ, ಜೊತೆಗಿರುವಂತೆ. ಹಾ, ನಂಗೂ ಬೇಜಾರಾಗುತ್ತಲ್ಲಿ, ಬಾ ನನ್ ಜೊತೆಕ ಹೋಗುವಂತೆ ಊರಕ. ಹ್ಞೂ, ನಾನ್ ಬರಕಿಲ್ಲ ಕಣಪ್ಪ, ನಾನ್ ಯಾವಾಗ್ಲೂ ಕಾವ್ಯನ್ ಜೊತೆ ಸುಂದರನ್ ಜೊತೆ ಇರ್ತೀನಿ. ಹ್ಞೂ, ಸುಂದರನ್ ಜೊತೆ ಇದ್ರೆ ಚಂದ ನಾನು. ಹ್ಞೂ, ನಿನ್ ಜೊತೆ ಬೇಡ. ಹಾ, ನಿಂಗೆ ನಿಮ್ ಹುಡ್ಗ ಸಿಗ್ತಾನ, ಹೋಗು ಹೋಗು. ಹಾ, ಒಳ್ಳೇದಲ್ಲಿ ನಿಂಗೆ. ಏ ತಮಾಷೆ ಮಾಡಕ್ ಒಂದ್ ಇತಿ ಮಿತಿ ಐತಿ, ಸುಮ್ ಕುತ್ಕೊಳ್ಳಿ. ಹಾ, ಬಂದ್ಬಿಟ್ಲಿ ಇಲ್ಲಿ ಹುಡ್ಗ ಸಿಗ್ತಾನಂತ ಹುಡ್ಗ. ಹಾ, ಹುಡ್ಗನ ಬೇಡವ, ನಾನ್ ಸನ್ಯಾಸ ತಕಂತೀನಿ. ಹಾ, ಯಾವ್ದಾರು ಮಠಕ್ ಸೇರ್ಕಂತೀನಿ, ಮಠಕ್ಕ. ಈಗ ಯಾರ್ ಮಠಕ್ ಹೋಯ್ತಾರ? ಯಾವ ಮಠನೂ ಇಲ್ಲ, ಅಂತದೇ ಇಲ್ಲ. ಮಠಕ್ ಹೋದ್ರು ಅಲ್ಲೇ ಹುಡಿಕೊಂಬರ್ಲಪ್ಪ ನಿನ್ ಹುಡ್ಗ. ಹಿಡ್ಕವ ಇಲ್ಲಿ ಅವಳನ್ನ, ಹಿಡ್ಕವ ಇಲ್ಲಿ, ಇವತ್ತು ಕುಯ್ದು ಬಿಟ್ಟು ಬಿರಿಯಾನಿ ಮಾಡ್ಬಿಡು. ಹಿಡ್ಕವ ಅವಳ. ಏಟ್ ಮಾತಾಡ್ತಾಳ ಯವ್ವ, ಕುಯ್ ಮಾಡ್ಕ ಅವಳ, ಕುಯ್ ಮಾಡ್ಕ. ಯವ್ವ ಏನೇನೋ ಮಾತಾಡಿದ್ರೆ ಇವಳು ಬಿರಿಯಾನಿನೇ ಮಾಡ್ಕೊಂಡ್ ತಿನ್ಬಿಡ್ತಾಳ. ನಾನು ಫಸ್ಟ್ ಓಡೈತೀನಪ್ಪ ಇವಳಿಂದ. ಓ ಶಾಂತಿನೂ ಬಲ್ ಜೋರ್ ಮಾತಾಡ್ತಾಳಪ್ಪ. ನಾನ್ ಮೆತ್ತಗವಳೆ ಅನ್ಕೊಂಡಿದ್ದಿ, ಲಕ್ಷ್ಮಕ್ಕಂಗಿಂತ ಬಾಳ್ ಚೂಟಿ ಅವಳ. ನಿಂತ್ಕಳೆ ನಿಂತ್ಕಳೆ, ಯಾಕೆ ಕೊಡ್ತೀಯ, ನಿಂತ್ಕಳೆ. ಓಡೇ ಬಿಟ್ಲು ನೋಡವ ಹಂಗೆ.
ಅಯ್ಯೋ, ನನ್ನ ಹೆಂಡ್ರಿಗೆ ಹಿಂಗೆ ತಮಾಷೆ ಮಾಡ್ಕೊಂಡಿದ್ದು ಬಿಟ್ರೆ ನಗ್ತಾಳಮ್ಮ, ಅಪರೂಪಕ್ಕೂ ನಂಕಿತ ನಗ್ತಾಳೆ. ಏನಾರು ನೆನ್ಸ್ಕೊಂಡು ನಾನು ಈ ಊರಿಂದ ಹೋಗಿ 20 15 20 ವರ್ಷ ಆಯ್ತೇನು, 10 15 ವರ್ಷ ಆಯ್ತು ಅನ್ಕೊಂತೀನಿ ಅಲ್ವೇನ್ಲ? ಹಂಗ 15 ವರ್ಷ ಆಗ್ಬೇಕಿರ್ಬೇಕಲ್ವ ಮಚ್ಚಿ?
ಹ್ಞೂ ಕಣ್ಲ ಶ್ರೀಧರ, ಒಂದ್ 10-12 ವರ್ಷ ಆಯ್ತು ನೋಡು. ಹ್ಞೂ, ಹೆಂಗೋ ಹೋಗಿ ರೊಕ್ಕ ಸಂಪಾದನೆ ಮಾಡಿ ಕಷ್ಟಪಟ್ಟು ದುಡ್ದು ಊರ್ ಸಾಹುಕಾರ ಆಗಿದ್ದೀನಿ ಏನಪ್ಪ. ಹಾ, ಒಳ್ಳೆ ನೆಮ್ಮದಿ ಜೀವನ ಇರುತ್ತೆ, ಇರು ಸುಮ್ಕ, ಯೋಚನೆ ಮಾಡಬಾರ್ದು ಯಾವ್ದಕ್ಕೂ. ಇವಾಗ ನೋಡು, ನಾನ್ ಸಾಹುಕಾರ ಆಗಿವ್ನಿ, ನನ್ನ ಸೊಸೆ ವಿಚಾರದಲ್ಲಿ ನಾನು ನೊಂತಿರ್ಲಿಲ್ವೇನ? ಇವತ್ತಾರು ಎಲ್ಲೋ ಒಂದ್ ಕಡೆ ನೆಮ್ಮದಿಯಾಗಿ ಜೀವನ ಸಿಕ್ಬಿಟ್ರೆ ಸಾಕಂತ ಕಾಯ್ತಾವನಿ ನಮ್ಮ ಹೆಣ್ಮಗೀಗ. ಸಿಗುತ್ತೆ ಒಳ್ಳೆಯವ್ರಿಗೆ ಯಾವತ್ತು ಭಗವಂತ ಕೈ ಬಿಡಕ್ಕಿಲ್ಲ.
ಸರಿ ಕಣವ, ರೆಡಿ ಆಗಿ ಬರೋಗವ ಪಟ ಪಟ್ನ ಓಮಂತೆ. ಹಾಂ, ಬರ್ರಿ ಓಮ.
ಹೋಗವ, ನಿಮ್ಮ ಅಪ್ಪ ಬಂದಂಗ ನಾನು ಹೇಳ್ತೀನಿ, ಹಿಂಗ ಹೋಗೋಳೆ ಅಂತೇಳಿ. ನಿಮ್ಮ ಅಪ್ಪ ಅವನ್ಕಿತ ಬತ್ತಾನ, ಹೋಗ್ ಹೋಗು. ಹ್ಞೂ, ಹುಷಾರ ಹೋಗು, ಸರಿಯೇನಾ? ಸರಿ ಕಣವ, ಆಯ್ತು. ನಿಮ್ಮ ಎಲ್ಲಾರನು ಬಿಟ್ಟು ಹೋಯ್ತಾವನಿ, ಏನು ಬೇಜಾರಿಲ್ಲ ತಾನೆ? ಆದ್ರೆ ನಮ್ಮ ಮಾವ ಎದುರುಗವನ, ಏನಾರು ಬೆನ್ನು ಅಂತ್ಕಂದ್ರೆ ಹತ್ರ ಆತನ ಹೊತ್ತು ಬಿಡ್ತಾನೆ, ಅದಕ್ಕೆ ನಕ್ಕಂತ ಹೋಯ್ತಾನೆ, ಬೇಜಾರ ಆಗ್ಬೇಡ ಕಣವ. ಅಯ್ಯೋ ಶಾಂತಿ, ನಿಮ್ಮ ಮಾವ ಏಟು ಇಷ್ಟಪಡ್ತಾನ ನಿನ್ನ, ಆ ಮಗಳಿಗಿಂತ ಹೆಚ್ಚಾಗಿ ಇಷ್ಟಪಡ್ತಾನ. ಸುಮ್ಕ ಹೋಗು, ಏನು ಯೋಚನೆ ಮಾಡ್ಬೇಡ, ಎಲ್ಲದಕ್ಕೂ ಅಂತ ಒಂದು ಹೊಣೆ ಇರುತ್ತೆ, ಹೋಗು, ಅಳ್ಬಾರ್ದು, ಹೋಗು.
ಸರಿ ಬಾ ಅರವ ಶಾಂತಿ ಅಮ್ಮ, ನಾನು ನಿನ್ ಜೊತೆ ಬರ್ತೀನಿ ಬಾ. ಹ್ಞೂ, ಅಲ್ಲಿ ಬಿಟ್ಕೊಟ್ಟು ಬರ್ತೀನಿ ಬಾ ಬಾ.
ಅಲ್ಲ ಮಾವ, ಅಲ್ಲ ಅಣ್ಣ, ಇನ್ನ ಬಟ್ಟೆಗಳು ಪ್ಯಾಕ್ ಮಾಡಿಲ್ಲ, ಏನಿಲ್ಲ, ಹಂಗ ಬಾ ಅಂದ್ರ ಬಟ್ಟೆಗಳು ಯಾರು ತಗೊಂಡ್ ಹೋಯ್ತಾರ?
ಏ ಯವ್ವ, ನಾನು ಆಮ್ಯಾಗ ತಗೊಂಡೋಗಿ ಲಗೇಜ್ ಕೊಟ್ಟು ಬರ್ತೀನಿ, ಹೆಂಗೈತೆ ಏನು ಮನೆ ಎತ್ತ ಅಂತೇಳಿ. ಯಾಕಂದ್ರೆ ನಮ್ಮ ಅಕ್ಕ ಹೋಗೋಣ ಹಂಗ ಬಿಡ್ಕೋದೇನ. ಈಗ ಮಾಮ ಇದು ಸಾವ್ಕಾರ ಮಾಮ ಹೋಗ್ಬಿಟ್ಟು ಬರ್ತಾನ, ನಾವು ಆಮ್ಯಾಗ ಹೋಯ್ತೀವಿ. ಹೋಗು, ಕಳ್ಸು ಕಳ್ಸ್ಕೊಡು.
ಬಾರ ಮಗಳೇ ಬಾ. ಹ್ಞೂ, ನಾನು ಬಿಟ್ಕೊಟ್ಟು ಬರ್ತೀನಿ ಬಾ. ಹ್ಞೂ, ಊರ್ ಧರ್ಮಸಾಗರ್ ಕಂಟ ಬಂದು ಬಿಟ್ಕೊಟ್ಟು ಹೆಂಗ ಏನು ಎತ್ತ ಮನೆಯವರೆಲ್ಲ ನೋಡಿ ಬಿಟ್ಕೊಟ್ಟು ಬರ್ತೀನಿ ಬಾವು. ಹ್ಞೂ, ನಿಮ್ಮವ್ವ ನಾನು ನಮ್ ಕಳಿಸ್ತಾವಳೆ ಅಂದ್ರೆ ನಾನು ನೋಡಿ ಬಿಟ್ಟು ಬರ್ಬೇಕು, ಹಂಗ ಬರೋಕದ್ದೇನ ಬಾ.
ಸರಿ ಕಣಣ್ಣ, ಹುಷಾರ ಕರ್ಕೊಂಡ್ ಹೋಗು. ಇರೋಳು ಒಬ್ಳೆ ಮಗಳು ಅನ್ನೋ ಥರ ಬದುಕಿಸ್ತಾವಿ. ಪಾಪ ಹೆಣ್ಮಗಿ ನೋಡಿದ್ರೆ ಒಟ್ಟುರಿತ್ತೆ, ನಿಮ್ಗೂ ಗೊತ್ತು ಹೆಂಗೈತೇನೋ ಅಂತೇಳಿ. ನಿಮ್ಮ ಪ್ರೀತಿ ವಿಶ್ವಾಸದಿಂದ ನನ್ನ ಮಗಳು ಇಷ್ಟು ಖುಷಿಯಾಗ ಅವಳ. ನಿಧಾನ ಕರ್ಕೊಂಡ್ ಹೋಗು ಅಣ್ಣ. ಯವ್ವ, ನಂಗೆ ಆಶೀರ್ವಾದ ಮಾಡೆ ಯವ್ವ. ಹ್ಞೂ, ನಾನು ಅನ್ಕೊಂಡಿದ್ ಸಾಹಸವರೆಗೂ ಆಶೀರ್ವಾದ ಮಾಡು, ಆಗ್ಲಿ ಕಣವ್ವ ಅಂತೇಳಿ. ಅಯ್ಯೋ ಮಗಳೇ, ಅನ್ಕೊಂಡಿದ್ ಸಾಹಸ ಸಾಧಿಸ್ತೀಯ ಇದಳ್ ಮಕ್ಕ. ಹ್ಞೂ, ಆಶೀರ್ವಾದ ಮಾಡೋದು ಏನೈತಿ, ಸಾಧಿಸ್ತೀಯ ನೀನು, ನಂಗ ಭರವಸೆ ಐತೆ, ಇದಳ್ ಮಕ್ಕ. ಮಾವ, ನೀವು ನಂಗೆ ಆಶೀರ್ವಾದ ಮಾಡಿ ಮಾವ, ಒಳ್ಳೇದಾಲಿ ಅಂತೇಳಿ. ಹ್ಮ್, ಪಾಪ ಅವರಮ್ಮ ಹುಷಾರಾಗಿ ಬರ್ಲಿ ಅಂತೇಳಿ ಆಶೀರ್ವಾದ ಮಾಡಿ ಮಾಮ.
ಅಯ್ಯೋ, 100 ಕಾಲ ಸುಖವಾಗಿರ್ತೀಯ ನಡಿಯ ರಾಜ್ಕುಮಾರಿ. ಹ್ಞೂ, ಆದಷ್ಟು ಬೇಗ ಒಂದು ಗಂಡು ಹುಡುಗ ಸಿಕ್ಕಿ ಬೇಗ ಮದುವೆ ಆಗ್ಬಿಡ್ಲವ. ಹಾ, ಸುಖವಾಗಿ ಬಾಳುವಂತೆ. ನಾನು ಈ ಕಣ್ಣಾರ ನೋಡಿ ಸರಾರ ಅಂತ ಹೋಗ್ಬಿಡ್ತೀನಿ.
ಸರಿ ಕಣೆ ಯವ್ವ, ಹೋಗ್ಬಿಟ್ಟು ಬರ್ತೀನಿ, ಹುಷಾರಾಗಿರೋ ಹೊಟ್ಟಿಯಾಗ. ನೀನು ಹುಷಾರು ಮಗಳೇ, ಹುಷಾರಾಗಿ ಹೋಗು. ಹಾ, ಅವಾಗ ಅವಾಗ ಫೋನ್ ಮಾಡ್ತಿರು ಸರಿ ಏನ ಹೆಂಗ ಏನು ಎತ್ತ ಅಂತೇಳಿ. ಸರಿ ಮಾಮ, ಹೋಗ್ ಬರ್ತೀನಿ.
ಏ ಮಗಳೇ, ಎದಕ್ಕೆ ಎದ್ರುಕಂತ ಇಲ್ಲ, 3 ಕಿಲೋಮೀಟರ್ ಐತಿ ಬಾ, ಬಿಟ್ಟು ಬರ್ತೀನಿ ನಾನು. ಮತ್ತ ಅವಾಗ ಅವಾಗ ಬರ್ತಿರ್ತೀನಿ. ಹ್ಞೂ, ನನ್ನ ಸೊಸೆಯ ನಾನ್ ಬಿಟ್ಟಿರೋದು. ಹ್ಞೂ, ವಾರಕ್ಕೆ 4 ಕಿತ್ತ ದಿನ ಬಂದು ಬರ್ತೀನಿ ಬಾ. ಹ್ಞೂ, ಒಂದ್ ಅರ್ಧ ತಾಸು ಕುಂತಿದ್ದು ದಟ್ಟಿಯಾಗಿ ಬರ್ತೀನಿ ಬಾ.
ಆದ್ರೂ ಒಳ್ಳೆ ಸಂಸ್ಕಾರ ಐತಿ. ಅವರಪ್ಪ ಅವ್ನ ಕಾಲಕ್ಕೆ ಬಿದ್ದು ಬತ್ತೈತಿ ಹೆಣ್ಣು ಮಗ ಅವ್ನು ಭಾರಿ ಒಳ್ಳೆ ಆಕಿ. ಬರ್ರಿ ಬರ್ರಿ ಅಕ್ಕ, ಏನು ಯೋಚನೆ ಮಾಡ್ಬೇಡ ಕಣೆ, ನಾನು ಬರ್ತೀನಿ, ಹೋಗಿರು ಸರಿ ಏನ? ಯೋಚನೆ ಮಾಡ್ಕೊಂಡು ಕುಂದ್ರಬೇಡ.
ಹ್ಞೂ ಸರಿ ಕಣಲ ಪಾಪ, ಹುಷಾರು, ಅವನ್ ಚೆನ್ನಾಗಿ ನೋಡ್ತಾನ ಬರೋವರ್ಗು.
ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಕಣಂಗೆ, ಅವನ್ನ ನಾನು ಚೆನ್ನಾಗಿ ನೋಡ್ಕೊಂತೀನಿ, ನೀನು ಹುಷಾರು ಸರಿ ಏನ? ಹಾಂ, ಜಗಳ ಪಗ್ಳ ಮಾಡ್ಕೊಂಬೇಡ ಯಾರ ಜೊತೆಗೂ. ಆಮ್ಯಾಗ ಕೋಪ ಇಲ್ಲಿ ಬಂದಂಗೆ ಸಿಟ್ಟು ತರ್ಸ್ಕೊಂಬೇಡ, ಹುಷಾರಾಗಿ ಹೋಗು, ಹುಷಾರಾಗಿ ಬಾ ಸರಿ ಏನ?
ಅಯ್ಯೋ, ನಾನು ಸೊಸೆ ಅಳ್ಕಂದೆ ನಿಂತ್ಕೊಂಡ್ಬಿಟ್ಲು. ಬವ್ವ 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 ಅಂತ ಬಾ. ನಡಿಯಪ್ಪ ಶ್ರೀಧರ, ನೀನ್ ಹೇಳ್ದಂಗ ಒಪ್ಸಿವ್ನಿ, ಕಳಿಸ್ತಾವನೆ. ನಮ್ಮ ಹೆಣ್ಮಗಿನ ಹುಷಾರ ಕರ್ಕೊಂಬರ್ಬೇಕು ಸರಿ ನಾನು ನಡೀರಿ ಹೋಮಂತೆ.
ಅಯ್ಯೋ, ನಮ್ಮ ಮನೆ ಕಣ್ಣು ಅಂತ ನೋಡ್ಕೊಂತೀವಿ, ತಲೆ ಕೆಡ್ಸ್ಕೊಂಬೇಡ ಬಾಬಾ.
ಸರಿ ಕಣೆ, ಮನೆ ಹತ್ರ ಹೋಗು, ಹುಷಾರು. ಅಪ್ಪ ಬಂದ್ಮೇಲೆ ಹೇಳು ಹೋಗೋಣ ಅಂತೇಳಿ. ಹಾ, ವಾರಕ್ಕೊಂದ್ಕಿತ ಬಂದ್ ಬರ್ತೀನಿ. ಹ್ಞೂ ಸರಿ, ಹುಷಾರು ಕಣ ಮನೆ, ಹುಷಾರು.
ಏ ಯವ್ವ, ಅಳುವಂಥದ್ದು ಏನೈತಿ, ಸುಮ್ಕಿರು. ಹಾಂ, ಅಕ್ಕನ ಚೆನ್ನಾಗ ನೋಡ್ಕೊಂತಾರೆ, ಸುಮ್ಕಿರು, ನಡಿ ಒಳಕ. ಯವ್ವ, ನೀನು ಅಳ ನಿಲ್ಸ್ತೇನೆ, ಇಷ್ಟು ದಿನ ಅಳ್ತಾನೆ ಇರ್ತಿದೆ, ಇವತ್ತು ನೋಡಿದ್ರೆ ಮೊದಲಕ್ಕಿಂತಾನೆ ಅಳ ನಿಲ್ಸ್ಬಿಟ್ಟಲೆ, ಮೊಕ್ತಾಗ ನಗಲು ಕಾಣಿಸ್ತೈತಿ. ಯವ್ವ, ನಮ್ಮ ಅವ್ವ ಹುಷಾರೈತಳಪ್ಪೋ. ಅಯ್ಯೋ, ಎಲ್ಲ ನೀನ್ ಬಂದು ಕಾಲ್ಗುಣ ಕಣವ. ನೋಡ್, ನಾನು ಏನ್ರು ಆಗ್ಲಿ ಮೊಕ್ತಾಗ ನಗು ತೇಜಸ್ ಕಾಣಿಸ್ಬಿಡ್ತು ಕಣ್ಮಗ್ಳೆ. ಅಯ್ಯೋ, ಮನ್ಯಾಗ ಮಹಾಲಕ್ಷ್ಮಿ ಬರ್ತಾಳೆ ಅಂತಿದ್ರು, ಬಂದು ಬಂದಂಗ ಕಾಲಿಟ್ಟಂಗ ನಾನು ಹೆಂಡತಿ ಮೊಕ್ತಾಗ ನಗು ಕಾಣಿಸ್ತೈತಿ ಅಂದ್ರೆ ನಾನು ಎಷ್ಟೋ ವರ್ಷ ಆಗ್ಬಿಟ್ಟಿತ್ತು ಅಪರೂಪಕ್ಕೆ ಒಂದ್ಕಿತ ನಗುಳು, ಇವತ್ತು ನಗ್ತಾವಳಂದ್ರೆ ಅವಳಿಗೂ ಅರ್ಥ ಆಗ್ತೈತಿ ಅನ್ನಂಗೆ ಆಯ್ತು ಕಣವ. ಅಯ್ಯೋ ಭಗವಂತ. ಓ ಶಿವ, ಈ ಹುಡುಗಿ ಶಾಂತಿ ಅಲ್ವಲ್ಲ, ಮೊನ್ನೆ ನೋಡಿದ್ವಲ್ಲ ಆ ಹುಡುಗಿ, ನೋಡ್ಲಾ ಆ ಹುಡುಗಿ ಕಾಲಿಡ್ತಿದಂಗೆ ನಿಮ್ಮ ಅವ್ವ ನಗ್ತಾವಳಕಲ್ಲ. ಅಯ್ಯೋ, ಒಳ್ಳೆ ಹುಡುಗಿ ಕಣ್ಲ ಮಾತ್ರ. ಲೋ ಸುಮ್ಕಿರಲ್ಲ, ನಗ್ಬೇಕನ್ಸುತ್ತಲೇನೋ ನಮ್ಮ ಅವ್ವನ ಅಕ್ಕವಳೆ, ಯಾಕೆ ತಲೆ ಕೆಡ್ಸ್ಕೊಂತ ಸುಮ್ಕಿರು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಶಾಂತಿಯ ಮುನ್ನ ಈ ಮನೆಯಾಕ ಮದುವೆ ಮಾಡ್ಕೊಡ್ಬೇಕು. ಮೊದ್ಲಾಗ ಕಳಿಸ್ತಾವ್ನಿ. ಯಾಕಂದ್ರ ಅವ್ರ ಅತ್ತೆ ನೋಡ್ಕೊಂಡ್ರ ಮಗನಾದ್ರೂ ಒಪ್ಕಂತಾನ, ಯಾರಾದ್ರೂ ಒಪ್ಕಂತಾರ? ಹೌದಿರ್ ಇಷ್ಟಪಟ್ರ ಮಕ್ಳು ಒಪ್ಕೊಳ್ದಂಗ ಇರ್ತವೇನ? ಹಾ, ಒಳ್ಳೆ ಹುಡ್ಗ ಶಿವನುವ. ಏನೋ ಲವ್ವಲ್ಲಿ ಬ್ರೇಕಪ್ ಆಗ್ಬಿಟ್ಟಿತ್ತಂತೆ. ಈಗ ನನ್ನ ಮಗನು ಹಿಂಗ್ ಮಾಡಿ ಮೋಸ ಮಾಡ್ಬಿಟ್ಟವನೆ, ಅವಳ್ಗ ಮೋಸ ಮಾಡೋಕ್ ಇಷ್ಟ ಇಲ್ಲ. ಅದಕ್ಕೆ ಒಳ್ಳೆ ಹುಡ್ಗನ್ ನೋಡ್ ಮದುವೆ ಮಾಡ್ಬಿಡಮ ಅನ್ಕ ಬಂದು ಒಳ್ಳೆ ಹುಡ್ಗನೇ ಅನ್ಕೊಂಬೋದು. ಹ್ಞೂ, ಚೆನ್ನಾಗ ಅವನ ಒಳ್ಳೆಯವನುವೆ. ಅವ್ರ ಅವ್ವಂಗೋಸ್ಕರನೇ ಎಲ್ಲ ಬುಟ್ಟಾನ, ಒಳ್ಳೆ ಹುಡ್ಗ ಅನ್ನಿಸ್ತಾನ, ಮದುವೆ ಮಾಡ್ಬಿಡ್ತೀನಿ ಅಂತ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.